ಅದಾದಮೇಲೆ ಏನಾದ್ರು ಇದಾದರೆ ಇದು ಕೊಡ್ತಾರೆ. ಅಂದರೆ ಕಂಗ್ರ್ಯಾಚುಲೇಷನ್.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. Sharanu Vishwavachana foundation Mysuru ವತಿಯಿಂದ ಇಂದು ಎಚ್ ಡಿ ಕೋಟೆ ತಾಲೂಕು ಚಾಮಲಾಪುರದ ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ನಿಜವಾಗ್ಲೂ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ನಡೀತಂತ ನಾನಾದರೂ ಭಾವಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಮಕ್ಕಳಿಂದ ನಡೀತಕ್ಕಂಥ ಕಾರ್ಯಕ್ರಮ, ಅನೇಕ ಕಡೆ ವೇದಿಕೆ ಕಾರ್ಯಕ್ರಮ ನಡೀತವೆ, ಆದರೆ ಇವತ್ತು ಮಕ್ಕಳೇ ವೇದಿಕೆ ಮೇಲೆ ಬಂದು ಹನ್ನೆರಡನೇ ಶತಮಾನದ ವಚನಗಳನ್ನು ಎಷ್ಟು ಸ್ಪಷ್ಟವಾಗಿ, ಎಷ್ಟು ಚಂದವಾಗಿ ಆ ವಚನವನ್ನು ರಚನೆ ಮಾಡಿರೋರ ಹೆಸರನ್ನು ಕೂಡ ಹೇಳ್ತಾ ಆಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ನನಗೆ, ನಾನು ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಪ್ಪಿಸ್ಕೊಂಡಿದ್ರೆ ನಿಮ್ಮ ವಚನಗಳನ್ನೆಲ್ಲ ಕೇಳೋಕೆ ಆಯ್ತಿರ್ಲಿಲ್ಲ, ನಿಮ್ಮನ್ನೆಲ್ಲ ನೋಡೋಕೆ ಆಗ್ತಿರ್ಲಿಲ್ಲ ಅನಿಸುತ್ತೆ. ಆದ್ದರಿಂದ
ಗುರುಗಳನ್ನ ಪಡೆದ ಈ ಮಕ್ಕಳು ಧನ್ಯರು.
ಅದಕ್ಕೆ ಫಸ್ಟ್ ನಾನು ನಮ್ಮ ಸರ್ ಅವ್ರಿಗೆ ಹೇಳಿದೆ, ಮಧ್ಯಾಹ್ನ ಕೂತ್ಕೊಂಡಾಗ ಹೇಳೋಗೆ, ಮಕ್ಕಳು ಎಷ್ಟು, ನಾವು ಈಗ ಸುಮಾರು ಶಾಲೆಗಳಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಎಲ್ಲ ಮಕ್ಕಳು ಎಲ್ಲ ಕಡೆ ಚೆನ್ನಾಗಿ ಹೇಳ್ತಾ ಇದ್ದಾವೆ. ಆದರೂ ಕೂಡ ನನಗೆ ಇವತ್ತು ಇಲ್ಲಿಯ ಚಾಮಲಾಪುರದ ಮಕ್ಕಳು ಹೇಳ್ತಕ್ಕಂಥ ವಚನಗಳು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ನನಗೆ ಭಾಳ ಕೇಳದ್ದು ಆನಂದವಾಯಿತು. ಅದಕ್ಕೆ ಈ ಒಂದು ವಚನ ಆಡೋದಕ್ಕೆ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ಶಿಕ್ಷಕರಿಗೆ ನಾನು ಮೊದಲನೇದಾಗಿ ಅಭಿನಂದಿಸ್ತೀನಿ. ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ಇಂಥ ಶಿಕ್ಷಕರನ್ನ ಪಡೆದಿರ್ತಕ್ಕಂಥ ಮಕ್ಕಳು ನೀವು ಕೂಡ ಧನ್ಯರು ಅಂತ ಹೇಳ್ತಾ, ನಮ್ಮ ಇನ್ನೊಂದು ವಿಚಾರ ಏನು ಅಂತಂದರೆ, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕನ ಕೆಲಸ ನಿರ್ವಹಿಸಿದೆ. ನನ್ನ ಮೊದಲನೆಯ ತವರು ತಾಲೂಕು ಅಂದರೆ ಎಚ್ ಡಿ ಕೋಟೆ. ನಾನು ಪ್ರಥಮವಾಗಿ ಸರ್ಕಾರಿ ಶಾಲೆಗೆ ಬಂದಾಗ ನಾನು ಮುಳ್ಳೂರು ಶಾಲೆಯಲ್ಲಿ, ಅದು ಕೂಡ ಎಲ್ ಪಿ ಎಸ್ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಿದ್ವಿ. ಅಲ್ಲೂ ಕೂಡ ನಾವು ಇಬ್ಬರೇ ಇದ್ದಿದ್ದು. ಅದಾದ ನಂತರ ಸ್ವಲ್ಪ ದಿನ ತೊಂಬತ್ತ ಮೂರರಲ್ಲಿ ಈ ನಲಿಕಲಿ ಕಾರ್ಯಕ್ರಮ ಬಂದಾಗ ನಲಿಕಲಿ ಕಾರ್ಯಕ್ರಮದ ಹನ್ನೆರಡು ಜನ ಸ ರಿಸೋರ್ಸ್ ಪರ್ಸನ್ಗಳಲ್ಲಿ ನಾನು ಕೂಡ ಒಬ್ಬ. ಚನ್ನಗಂಡ ಸ್ವಾಮಿ ಅವರೆಲ್ಲ ಇದ್ದಾಗ ಹನ್ನೆರಡು ಜನ ನಲಿಕಲಿಯನ್ನು ರೂವಾರಿಗಳು ಅಂತ ಕರಿತಿದ್ರು ನಮ್ಮನ್ನು. ಹನ್ನೆರಡು ಜನ ಪ್ರಥಮವಾಗಿ ನಮ್ಮನ್ನು ಗುಜರಾತ್ ಮತ್ತು ಇದು ಆಂಧ್ರ ಪ್ರದೇಶಕ್ಕೆ ಹೋದಾಗ ಅಲ್ಲಿಗೆ ಹೋಗಿ ನಾವು ತರಬೇತಿನ ಪಡೆದು ಇಲ್ಲಿ ತರಬೇತಿಯನ್ನು ನೀಡಿದ ಹನ್ನೆರಡು ಜನದಲ್ಲಿ ಕೂಡ ನಾನು ಒಬ್ಬ. ಆದ್ದರಿಂದ ಇಲ್ಲಿ ಹೆಚ್ಚು ಕಲಿತದ್ದು ನಾನು ಕೋಟೆ ತಾಲೂಕಲ್ಲಿ. ನನ್ನ ತವರು ಊರು ತಾಲೂಕು ಅಂತಲೇ ನನಗೆ ಇದನ್ನು ಭಾಳ ಹೆಮ್ಮೆಯಿಂದ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಅದಾದ ನಂತರ ಸ್ವಲ್ಪ ದಿನ ನಿಯೋಜನೆಯನ್ನು ತುಮಸೋಗೆ ಶಾಲೆಯಲ್ಲಿದ್ದೆ. ಮತ್ತು ಸ್ವಲ್ಪ ದಿವಸ ದೇವಲಾಪುರ ಶಾಲೆಯಲ್ಲೂ ಕೂಡ ಕೆಲಸವನ್ನು ನಿರ್ವಹಿಸಿ, ಜಕ್ಕಳ್ಳಿ ಪಕ್ಕ ಜವಲು ಅಲ್ಲೂ ಕೂಡ ಕೆಲಸ ನಿರ್ವಹಿಸಿದೆ. ಸಿ ಆರ್ ಪಿ ಆಗಿ Mullur cluster C R P ಆದಮೇಲೆ ಅನೇಕ ಕೆಲಸ, ಸುಮಾರು ಇಲ್ಲಿ ಹತ್ತು ವರ್ಷಗಳ ಕಾಲ ನಾನು ಎಚ್ ಡಿ ಕೋಟೆಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ದೀನಿ. ಅದೊಂದು ತುಂಬ ಸಂತೋಷ ಆಗ್ತಾಯಿದೆ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ Sharanu Vishwavachana foundation ಬರೀ ಇಷ್ಟಕ್ಕೆ ಸೀಮಿತ ಅಲ್ಲ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟ, ರಾಜ್ಯ, ಜಿಲ್ಲೆ, ಅನೇಕ ತಾಲೂಕುಗಳಲ್ಲಿ ಇದರ ಒಂದು ವ್ಯಾಪ್ತಿ ಬೆಳೆದು ಅನೇಕ ಕಡೆ ಈ ವಚನ ಫೌಂಡೇಶನ್ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇದೆ. ಎಲ್ಲ ಕೂಡ ಎಲ್ಲ ಕಡೆಯೂ ಕೂಡ ಇದೊಂದು ಜಾಗೃತಿ ಮೂಡ್ತಾ ಇದೆ. ಶರಣು ವಿಶ್ವವಚನ ಫೌಂಡೇಶನ್ನ ಮತ್ತೊಂದು ವಿಚಾರ ಹೇಳ್ಬೇಕು ಅಂದರೆ, ನಾನು ಹಿಂದೆ ಇಲ್ಲಿ ಶಾಲೆಗಳಲ್ಲಿ ವಚನಗಳ ನಡೆ ಕಾರ್ಯಕ್ರಮ ನಡೀತಾ ಇತ್ತು. ನನ್ನ ಕೊನೆಯ ಅವಧಿ ಇನ್ನು ಕೇವಲ ಇನ್ನು ಮೂರೇ, ನಾನು ನಿವೃತ್ತಿ ಹೊಂದಕ್ಕೆ ಇನ್ನು ಮೂರು ತಿಂಗಳಿತ್ತು. ಆಗ ನಾನು ಮೂರೇ ಮೂರು ತಿಂಗಳಿತ್ತು ನಾನು ನಿವೃತ್ತಿ ಆದಾಗ ನನಗೆ ಪ್ರಮೋಷನ್ ಆಯಿತು. ಎಚ್ ಹೆಡ್ ಮಾಸ್ಟರ್ ಪ್ರಮೋಷನ್ ಆಗಿ ಬಡ್ತಿ ಮುಖ್ಯ ಶಿಕ್ಷಕನಾಗಿ ನನಗೆ ನಂಜನಗೂಡು ತಾಲೂಕು ಹಿಮ್ಮಾವಿಗೆ ಹೋದೆ. ಆಗ ನಮ್ಮ ರೂಪಾ ಮೇಡಮ್ ಅವರು ನಿಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿ, ನಾನು ಭಾಳ ಅಯ್ಯೋ ಮೇಡಮ್ ನಿವೃತ್ತಿ ನಾನು ರಿಟೈರ್ಡ್ ಆಗ್ಬಿಡ್ತಾ ಇದ್ದೀನಿ, ಸದ್ಯ ನಮ್ಮ ಸ್ಕೂಲಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅಂತಂದೆ. ಆಗ ಅವರು ನಮ್ಮ ಶಾಲೆಯಲ್ಲಿ ಬಂದು ಶಾಲೆಗಳಿಗೆ ಇವತ್ತೇನು ನಡೀತಾ ಇದೆ ಕಾರ್ಯಕ್ರಮ, ಅಲ್ಲಿ ಕೂಡ ಇವತ್ತೇನು ದೊರೆಸ್ವಾಮಿ ಸರ್ ಮತ್ತು ಅವರು ಏನು ಕಾರ್ಯಕ್ರಮ ಮಾಡ್ತಾಯಿದ್ರು ಆ ಕಾರ್ಯಕ್ರಮ ನನ್ನ ಶಾಲೆಯಲ್ಲಿ ಮಾಡಿದೆ. ಭಾಳ ಅದ್ಭುತವಾಗಿ ಇಲಾಖೆಯ ಅಧಿಕಾರಿಗಳನ್ನೆಲ್ಲ ಕರೆಸಿ ಭಾಳ ಖುಷಿಪಟ್ಟರು ಊರವರೆಲ್ಲ ಸೇರಿ, ಪೋಷಕರು, ಎಡ್ ಎಡ್ ಎಸ್ ಡಿ ಎಮ್ ಸಿ ಅವರೆಲ್ಲ ಸೇರಿ. ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸದ್ಯ ನೀವು ಶಿಕ್ಷಕರಾಗಿದ್ದಾಗಿಂತ ಕಾರ್ಯಕ್ರಮ ಮಾಡಿದ್ರ ಅಂತ ಯಾರಾದರೂ ಕೇಳಿಗಿಳಿದ್ರೆ ಸದ್ಯ ನಾನು ಅದರಿಂದ ವಂಚಿತನಾಗ್ಬಿಡ್ತಿದ್ನೇನೋ, ಸದ್ಯ ಹೌದು ನಾನು ಮಾಡಿದ್ದೆ, ನಾನು ಶಿಕ್ಷಕನೇ ಅಂತ ಹೇಳ್ಕೊಳ್ಳೋಕ್ಕೆ ನನಗೊಂದು ಸಂತೋಷ ಆಗೋದಕ್ಕೆ ಕಾರಣಕರ್ತರು ಅಂದರೆ ನಮ್ಮ ರೂಪಾ ಮೇಡಮು ಮತ್ತು ಕುಮಾರಸ್ವಾಮಿ ಸರ್ ಅವರು. ಇವರು ಮತ್ತೊಂದು ವಿಚಾರ ಏನು ಅಂತಾರೆ, ನಮ್ಮ ಇದರಲ್ಲಿ ಏನೂ ಇಲ್ಲ, ಇದ್ರಲ್ಲಿ ಹೆಚ್ಚು ಶ್ರಮ ವಹಿಸಿ ಮಾಡ್ತಾ ಇರ್ತಕ್ಕಂಥವ್ರು ಅಂದರೆ ನಮ್ಮ ವಚನ ಕುಮಾರಸ್ವಾಮಿ ಅವರು ಮತ್ತು ರೂಪಾ ರೂಪಾ ಮೇಡಮ್ ಅವರು. ಇವರು ಹಗಲಿರುಳು ಈ ಒಂದು ಸರ್ಕಾರಿ ಶಾಲೆಯ ಬಲವರ್ಧನೆಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ನೋಡಿ. ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮತ್ತು ವೃದ್ಧ ವೃದ್ಧಾಶ್ರಮಗಳಲ್ಲಿ ಅಲ್ಲಿ ಅವ್ರಿಗೆ ಹಣ್ಣು ಹಂಪಲು ಈ ಥರ ಅವಶ್ಯಕ ಇರ್ತಕ್ಕಂಥ ವಸ್ತುಗಳನ್ನು, ಮತ್ತು ಕೋವಿಡ್ ಸಮಯದಲ್ಲೂ ಕೂಡ ಅನೇಕ ಆಹಾರ ಕಿಟ್ಗಳನ್ನು ಕೂಡ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನೀಡಿದ್ದಾರೆ. ಮತ್ತು ಮ ಎಲ್ಲಿ ನಮ್ಮ ಈ ಥರ ಬಡ ಮಕ್ಕಳಿರ್ತಾರೆ ಶಾಲೆಗಳಲ್ಲಿ, ಅಂಥ ಮಕ್ಕಳಿಗೆ ಬಿಳಿ ಸಮವಸ್ತ್ರ ಇರೋದಿಲ್ಲ, ಅಂಥ ಮಕ್ಕಳಿಗೆ ಬಿಳಿ ಸಮವಸ್ತ್ರನ ಕೂಡ ಕೂಡ ನೀಡಿ ಶಾಲೆಯ ಒಂದು ಬಲವರ್ಧನೆಗೆ ಅನೇಕ ನೋಟ್ ಪುಸ್ತಕ ಇರ್ಬೋದು, ಪ್ಯಾಡ್ ಇರ್ಬೋದು, ಪೆನ್ ಇರ್ಬೋದು, ಪುಸ್ತಕ ಇರ್ಬೋದು, ಅನೇಕ ವಸ್ತುಗಳನ್ನು ಮತ್ತು ಬ್ಯಾಗು ಈ ಥರ ವಸ್ತುಗಳನ್ನು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ನೀಡಿ ಶಾಲೆಗಳ ಒಂದು ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಸಂಸ್ಥೆ ಅಂದರೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್. ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದು ಅಂದರೆ ನಮಗೂ ಕೂಡ ನಮಗೂ ಒಂಥರ ಹೆಮ್ಮೆ ಆಗ್ತಾ ಇದೆ, ಇಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಲ್ಲ ಅನ್ನೋದು ನಮ್ಗೆ ಸಂತೋಷ ಆಗ್ತಾ ಇದೆ. ಮಕ್ಕಳೇ, ಈ ಒಂದು ಸಂಸ್ಥೆಯ ವತಿಯಿಂದ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ಕೂಡ ಒಂದು ಶಾಲೆಯ ಬಲವರ್ಧನೆಗೋಸ್ಕರ ಅನೇಕ ಅಗತ್ಯ ಸೌಲಭ್ಯಗಳ ವಿತರಣಾ ಕಾರ್ಯಕ್ರಮವನ್ನು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಇವತ್ತು ಹಮ್ಮಿಕೊಂಡಿದೆ. ಆ ಒಂದು ಸೌಲಭ್ಯವನ್ನು ತಾವು ಪಡ್ಕೊಂಡು ನಮ್ಮ ರೂಪಾ ಮೇಡಮ್ ಹೇಳ್ದಂಗೆ ಹೆಚ್ಚು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಮುಂದೆ ಒಳ್ಳೆಯ ಉದ್ಯೋಗವನ್ನು ಅವಲಂಬಿಸಿ ಮತ್ತು ಉದ್ಯೋಗದ ಜೊತೆಗೆ ಸಂಪಾದನೆ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿತು ಊರಿಗೆ, ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಕೀರ್ತಿಯನ್ನು ತಂದು ಈ ನಿಮಗೆ ಹೇಳ್ಕೊಟ್ಟಂಥ ಮಾಸ್ಟ್ರುಗಳು ಇವತ್ತು ಅವರು ನೀವು ಸಂತೋಷ ಪಡಬೇಕು. ಆವಾಗ ಆಗ ಅವ್ರು ನಿವೃತ್ತಿ ಆದ ನಂತರ ನಿಮ್ಮನ್ನು ನೋಡಿ ಸಂತೋಷ ಪಡಬೇಕು. ಆ ರೀತಿ ನೀವೆಲ್ಲ ಸಾಧನೆ ಮಾಡಬೇಕು ಅಂತ ಹೇಳ್ತಾ, ಮತ್ತು ನಮ್ಮ ಹರ್ಷಿಯಾ ಬೇಗಮ್ ಅವರು, ಫಾತಿಮಾ ಅವರು ಒಂದು ಮಾತು ಹೇಳಿದ್ರು ನನಗೆ, ಕನ್ನಡ ಸರಿಯಾಗಿ ಆದರೆ ಚೆನ್ನಾಗಿ ಮಾತಾಡಿದ್ರು ಕನ್ನಡ. ಅನ್ ಅವರು ಇಂಗ್ಲೀಷು ಮಾತಾಡ್ತಾರೆ, ಕನ್ನಡನೂ ಮಾತಾಡ್ತಾರೆ. ಅದೇ ನಾವು ಈಗ ಬರೀ ಕನ್ನಡ ಅಂದರೆ ಕನ್ನಡನೇ ಮಾತಾಡ್ತೀವಿ, ಅದೇ ಅವ್ರಿಗೆ ನಾವು ಇಂಗ್ಲೀಷ್ ಮಾತಾಡೋಕ್ಕಾಗಲ್ಲ. ಆ ರೀತಿ ಅವರು ಎರಡು ಭಾಷೆಯಲ್ಲೂ ಕೂಡ ಪ್ರ ಪ್ರ ಒಂದು ಒಂದು ಪ್ರವೀಣತೆಯನ್ನು ಪಡೆದಿರ್ತಕ್ಕಂಥವ್ರು. ಅವರು ಹೇಳಿದ್ರು ನನಗೆ ಒಳ್ಳೆಯ ಶಿಕ್ಷಕರು ಸಿಗಬೇಕು ಅಂತ. ನಾನು ಪ ಇಲ್ಲಿಂದ ವರ್ಗಾವಣೆ ಆದ ನಂತರ ನನಗೆ ಸಿಕ್ಕಿದ ಶಾಲೆ ಪಿ ಎಲ್ ಪಿ ಎಸ್ ಅಲ್ಲಿ ಇದ್ದವನು ನನಗೆ ಎಚ್ ಪಿ ಎಸ್ ಅಂದರೆ ಮಾದರಿ ಶಾಲೆ ಒನ್ ಟು ಏಯ್ತು, ಅದು ನಗರ ಪ್ರದೇಶದಲ್ಲಿ ಸಿಕ್ತು. ಅಲ್ಲಿ ಒಟ್ಟು ಆರುನೂರೈವತ್ತು ಮಕ್ಕಳು, ಬರೀ ಇಬ್ಬರೇ ಇದ್ದು ಟೀಚರು, ಇಪ್ಪತ್ತು ಜನ ಟೀಚರಲ್ಲಿ. ಅದಾದಮೇಲೆ ಅಲ್ಲಿ ನಾನು ಹೋದ ಸ್ವಲ್ಪ ದಿನಕ್ಕೆ ಅಲ್ಲಿ ಶಿಕ್ ಮುಖ್ಯ ಶಿಕ್ಷಕರು ರಿಟೈರ್ಡ್ ಆಗಿಬಿಟ್ರು. ಆಗ ನಾನೇ ಚಿಕ್ಕವನು ಅಲ್ಲಿ ಹದಿನೆಂಟು ಜನ ಲೇಡೀಸು, ಇನ್ನು ಇಬ್ಬರು ಜೆಂಟ್ಸ್ ಇದ್ದರು. ಆ ಇನ್ನೊಬ್ಬರು ಜೆಂಟ್ಸು ಕೆಲಸ ಮಾಡ್ಕೊಂಡು ಹೋಗೋರು, ಅವರು ಅವರು ಇಲ್ಲಿ ಎರಡು ವರ್ಷ ರಿಟೈರ್ಡ್ಲಿದ್ದರು. ಅವರು ಅವ್ರು ಟ್ರಾನ್ಸ್ಫರ್ ಆದಮೇಲೆ ಅವರು ಅಲ್ಲಿ ಚಾರ್ಜ್ ತೊಗೋಬೇಕಾಯ್ತು. ಅಲ್ಲಿ ಲೇಡೀಸ್ ಯಾರೂ ಒಪ್ಪಲಿಲ್ಲ, ಮತ್ತು ಆ ರಿಟೈರ್ಡ್ ಆಗೋರು ಒಪ್ಪಲಿಲ್ಲ. ನಾನು ಅಲ್ಲಿ ಚಿಕ್ಕವನು, ಅಲ್ಲಿ ನನಗೆ ಆಗ ಪಿ ಒ ಅವರು ನನಗೆ ಚಾರ್ಜ್ ಕೊಟ್ಟರು. ಆಗ ಒಟ್ಟು ಆರುನೂರೈವತ್ತು ಮಕ್ಕಳು, ಇಪ್ಪತ್ತು ಜನ ಟೀಚರ್ನ ಮೇಂಟೈನ್ ಮಾಡಬೇಕು ಅಂದರೆ ನಾನು ಎಲ್ ಪಿ ಎಸ್ಸಿಂದ ಹೋಗಿರೋನು. ಭಾಳ ಕಷ್ಟಪಟ್ಟು ಆದರೆ ಅಷ್ಟೇ ಕೋಆಪ್ರೇಷನ್ ಮಾಡಿದ್ರು. ಅಲ್ಲಿ ಬರ್ತಿದ್ದು ನಾನಿದ್ದದ್ದು ಗೌಸಿಯಾ ನಗರ, ಮುಸ್ಲಿಂ ಮಕ್ಕಳು ಇನ್ನೂರ ಇಪ್ಪತ್ತು ಮಕ್ಕಳು ಮುಸ್ಲಿಂ ಮಕ್ಕಳು ಬರ್ತಾಯಿತ್ತು ಒಟ್ಟು ಆರುನೂರೈವತ್ತು ಮಕ್ಕಳಲ್ಲಿ. ಮತ್ತು ಎಸ್ ಸಿ ಮಕ್ಕಳು, ಎಸ್ ಟಿ ಮಕ್ಕಳು ಮತ್ತು ವಿಶ್ವಕರ್ಮ ಮಕ್ಕಳು. ಅಷ್ಟು ಬಿಟ್ಟರೆ ಇನ್ಯಾವ ಬೇರೆ ಜನಾಂಗ ಮಕ್ಕಳು ಎಲ್ಲವೂ ಕೂಡ ತೀರ ಬಡತನದಿಂದ ಬಂಥ ಮಕ್ಕಳು. ಆದರೆ ನಾನು ಹೋದ್ಮೇಲೆ ಅಲ್ಲಿ ಎಸ್ ಮುಸ್ಲಿಂ ಮಕ್ಕಳೇ ಆಗಿರಲಿ, ಎಸ್ ಸಿ ಮಕ್ಕಳೇ ಆಗಿರಲಿ, ಎಸ್ ಟಿ ಮಕ್ಕಳೇ ಆಗಿರಲಿ, ಯಾವ ಮಗುಗೂ ಸ್ಕಾಲರ್ಶಿಪ್ ತಪ್ಪಬಾರ್ದಾಗ ಇಡೀ ಆರುನೂರೈವತ್ತು ಮಕ್ಳಿಗೂ ಸ್ಕಾಲರ್ಶಿಪ್ ಬರುವಂಥ ಕೆಲಸವನ್ನು ಮಾಡಿದ್ದು ನನ್ನ ಪುಣ್ಯ. ಅದೊಂದು ಆ ಸ್ಕೂಲಲ್ಲಿ ಅದೊಂದು ಇತಿಹಾಸ. ಎಷ್ಟೋ ಜನ ಪಾಸ್ಬುಕ್ ಇರಲಿಲ್ಲ, ನಾನೇ ಹೋಗಿ ಬ್ಯಾಂಕ್ ಹೋಗಿ ಅಕೌಂಟ್ ಓಪನ್ ಮಾಡಿಸ್ತಿದ್ದೆ, ನಾನೇ ಹೋಗ್ಬಿಟ್ಟು ಇನ್ಕಮ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ತಿದ್ದೆ. ಅಲ್ಲಿಂದ ಆಗ ಅಲ್ಲಿ ಈಗಲೂ ಗೌಸಿಯಾ ನಗರದಲ್ಲಿ ಹೋಗ್ಬಿಟ್ರೆ, ಹಾ ನಮಾರ ಮಾಸ್ಟರ್ ಸರ್ ಬಹುತ್ ಅಚ್ಚಾ ಸರ್ ಅನ್ಕೊಂಡು ಬಂದ್ಕೊಂಡು ಮಾಸ್ಟರ್ ಮುಸ್ಲಿಂ ಮಕ್ಕಳು ನನಗೆ ಬಂದು ತಪ್ಕೊಂಡ್ಬಿಡ್ತಾರೆ. ಅಷ್ಟು ಒಂದು ಸಂತೋಷ ಆಗ್ತಾಯಿದೆ. ಇದಕ್ಕೆ ಸಿಕ್ಕಂಥ ಪ್ರೀತಿ ಇನ್ಯಾವುದೂ ಇಲ್ಲ. ಆ ಪ್ರೀತಿನ ನಮ್ಮ ದೊರಸ್ವಾಮಿ ಮಾಸ್ಟರ್ ಸರ್ ಅವರು ಇಲ್ಲಿ ಪಡ್ಕೊಂಡಿದ್ದಾರೆ ಅಂತ ನಾನು ಅನ್ಸ ಅನ್ನಿಸ್ತಾ, ಮತ್ತು ನಾನು ಅಲ್ಲಿ ಕನ್ನಡ ತಗೊಂಡೆ. ನಿಮ್ಗೆ ಹೇಳಿ ಒಂದು ಒಂದೇ ಒಂದು ಮಾತು ಹೇಳ್ಬಿಟ್ಟು ಮುಗಿಸ್ತೀನಿ. ನಾನು ಕನ್ನಡ ಕೊಟ್ಟರು ನನಗೆ ಅಲ್ಲಿ ಏಯ್ತ್ ಇತ್ತು. ನಾನು ಕನ್ನಡ ಟೀಚ್ ಕನ್ನಡ ನಾನು ಭಾಳ ಕನ್ನಡ ಕನ್ನಡ ಅಚ್ಚುಕಟ್ಟಾಗಿ ವ್ಯಾಕರಣ ಕೂಡ ನನಗೆ ಮಾಡ್ತೀನಿ, ಮತ್ತು ಶಿಕ್ಷಕರಿಗೂ ಕೂಡ ವ್ಯಾಕರಣ ಬಗ್ಗೆ ತರಬೇತಿಯನ್ನು ಕೊಡ್ತಾ ಇದ್ದೆ ನಾನು. ಆ ಕನ್ನಡ ತರಬೇತಿಗೂ ಕೂಡ ನನ್ನನ್ನು ಹಾಕ್ತಾಯಿದ್ರು. ಆಗ ನನ್ನಿಂದ ಕಲಿತಂಥ ಮಕ್ಕಳು ಕನ್ನಡದಲ್ಲಿ ಇವತ್ತು ಜೆ ಎಸ್ ಎಸ್ ಮೈನ್ ಕಾಲೇಜಲ್ಲಿ ಶ್ರುತಿ ಅಂತ ಹುಡುಗಿ ಕನ್ನಡ ಲೆಕ್ಚರ್ ಆಗಿದ್ದಾಳೆ. ಇನ್ನೊಬ್ಳು ಬೇಗೂರಲ್ಲಿ ಪಲ್ಲವಿ ಅನ್ನೋಳು ಕನ್ನಡ ಲೆಕ್ಚರ್. ಇವ್ರು ಅವ್ರು ಈಗಲೂ ಹೇಳ್ತಾರೆ, ನಾವು ಕನ್ನಡ ಕಲ್ತಿದ್ದೆ ಉಮಾಪತಿ ಮಾಸ್ಟ್ರಿಂದ ಅಂತ. ನನಗೆ ಏನಾದ್ರು ಫಾತಿಮಾ ಮೇಡಮ್ ಸ್ಟೂಡೆಂಟಾಗಿ ಸಿಕ್ಬಿಟ್ಟಿದ್ರೆ ಅವ್ರನ್ನ ಅದ್ಭುತವಾಗಿ ಕನ್ನಡವನ್ನು ಕಲಿಸ್ಬಿಡ್ತಿದ್ದೆ ಅಂತ ಈಗ ಅನ್ನಿಸ್ತಾ ಇತ್ತು ಅವ್ರು ಮಾತಾಡ್ತಿರ್ತಿದ್ದೆ. ನನ್ನ ನನ್ನಿಂದ ಹೋದಂಥ ಮಕ್ಕಳು ಕನ್ನಡ. ಆಮೇಲೆ ಆವತ್ತು ಇನ್ನೊಂದು ಇನ್ನೊಂದೇ ಒಂದು ವಿಷಯ ಹೇಳ್ಬಿಡ್ತೀನಿ. ನಾನು ಕನ್ನಡ ತಗೋತಿ ತಗೋತಿರ್ಬೇಕಾದ್ರೆ ಏಳನೇ ತರಗತಿ, ಏಳು ಮತ್ತು ಎಂಟನೇ ತರಗತಿ ಕನ್ನಡ ತಗೋತಿದ್ದೆ. ಅಲ್ಲಿ ಮೂರು ಮೂರು ಸೆಕ್ಷನ್, ನಾಲ್ಕು ಸೆಕ್ಷನ್ ಇತ್ತು ಸರ್ ಅದು ದೊಡ್ಡ ಮಕ್ಕಳು. ಆಗ ಪಬ್ಲಿಕ್ ಸ್ಕೂಲ್ ಪಬ್ಲಿಕ್ ಎಕ್ಸಾಮು ಏಳನೇ ಕ್ಲಾಸ್ಗೆ ಪಬ್ಲಿಕ್ ಎಕ್ಸಾಮಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ಅಂಕ ಗಳಿಸಿದಂಥ ಶಾಲೆ ಅಂದರೆ ಕ ಸರ್ಕಾರಿ ಶಾಲೆ ಅಂದರೆ ನಮ್ಮ ಶಾಲೆ, ನನ್ನ ಸ್ಟೂಡೆಂಟು ತೊಂಬತ್ತೊಂಬತ್ತು, ಇದು ಯಾವ ಪ್ರವೇಶ ಕಾಲಲ್ಲೂ ಬಂದಿರಲಿಲ್ಲ. ಆ ಹುಡುಗಿನ ಪಲ್ಲವಿ ಅಂತ, ಪವಿತ್ರ ಅಂತ, ಪವಿತ್ರ ಇನ್ನೊಂದು ನೆನಪು ನನಗೆ. ಆ ಪವಿತ್ರ ಈಗ ಅವಳು ಬೇಗೂರು ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದಾಳೆ. ಅವಳು ಅಷ್ಟು ಚೆಂದ ಓದ್ತಿದ್ಲು. ಅವಳನ್ನ ಕರೆದು ಸನ್ಮಾನ ಮಾಡಿದ್ರು, ಮೈಸೂರು ಜಿಲ್ಲಾ ವೀರಶೈವ ಮಹಾಸಭಾ ವತಿಯಿಂದ ಸನ್ಮಾನ ಮಾಡಿದ್ರು. ಹಾಗಾಗಿ ನಾನು ನನಗೆ ಈಗ ಅನ್ನಿಸ್ತಿತ್ತು, ನಮ್ಮ ಫಾತಿಮಾ ಮೇಡಮ್ ನಂಗೆ ಸ್ಟೂಡೆಂಟ್ ಆಗಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಅಂತ ಅನ್ನಿಸ್ತು. ಆದ್ದರಿಂದ ನಿಮ್ಗೆ ಇನ್ನೂ ಅದಕ್ಕಿಂತ ಹೆಚ್ಚಾಗಿ ನಮ್ಮ ದರ್ಶನ್ ಮಾಸ್ಟ್ರು, ನಾಗರಾಜ್ ಸರ್ ಅವರೆಲ್ಲ ಸಿಕ್ಕಿದ್ದಾರೆ. ನೀವು ಹೆಚ್ಚು ಚೆನ್ನಾಗಿ ಕಲಿತು ಮಕ್ಕಳ, ಒಳ್ಳೆಯ ಯಾವುದೇ ಭಾಷೆ ಆಗಿರಲಿ, ಅದು ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರಲಿ, ಹಿಂದಿ ಆಗಿರಲಿ, ಚೆನ್ನಾಗಿ ಕಲಿತು ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರುವಂಥ ಕೆಲಸವನ್ನು ಮಾಡಬೇಕು. ಮತ್ತು ನಾನು ಇವತ್ತು ಚಾಮಲಾಪುರದ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅನುವು ಮಾಡಿಕೊಟ್ಟಂಥ ಮೊದಲನೇದಾಗಿ ನಾನು ಡಾಕ್ಟರ್ ವಚನಾ ಕುಮಾರಸ್ವಾಮಿಯವರು ಮತ್ತು ಹಾಗೂ ರೂಪಾ ಕುಮಾರಸ್ವಾಮಿ ರೂಪಾ ಕುಮಾರಸ್ವಾಮಿ ಅವರು ಇಬ್ಬರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಇಲ್ಲಿಯ ಶಾಲೆಯ ಶಿಕ್ಷಕರಿಗೂ ಕೂಡ ವಂದನೆ ಸಲ್ಲಿಸ್ತಾ, ಮತ್ತು ಇಲ್ಲಿ ಎಸ್ ಡಿ ಎಂ ಸಿ ಅವರು, ಗ್ರಾಮಸ್ಥರು, ಪೋಷಕರು ಮತ್ತು ನಮ್ಮ ತಾಲೂಕು ಪಂಚಾಯತಿ ಸದಸ್ಯರಿದ್ದಾರೆ, ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ನನ್ನ ಎರಡು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಬಸವ, ಜೈ ಶರಣ.
ಹಿರಿಯ ಹಿರಿಯ ಜೀವವಾಗಿರುವಂತಹ, ಚೇತನವೂ ಆಗಿರುವಂತಹ ಗೌರವಾನ್ವಿತ ಉಮಾಪತಿಯವರಿಗೆ ಧನ್ಯವಾದಗಳು.
ಮಕ್ಕಳೇ, ಇವತ್ತು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಮುಖ್ಯ ಕಾರಣ ಇನ್ನೊಬ್ರು ಅಂದ್ರೆ ವಿಜಯ್ ಶೇಖರ್ ಅವರು. ಅವರು ಉದ್ಯಮಿಗಳು. ಈ ಅವರ ತಂದೆ ತಾಯಿಯ ಹೆಸರಿನಲ್ಲಿ ಅಂದ್ರೆ ಸುಲೋಚನಾ ಶೇಖರ್ ಮತ್ತು ಸೋಮಶೇಖರ್ ಅವರ ಹೆಸರಿನಲ್ಲಿ ದತ್ತಿ ಕಾರ್ಯಕ್ರಮ ಮಾಡಿದ್ದಾರೆ. ಆ ಒಂದು ಕಾರಣದಿಂದನೇ ಇವತ್ತು ಈ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಸಹಕಾರಿಯಾಗಿದೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ಧನ್ಯವಾದಗಳನ್ನು ಅರ್ಪಿಸೋಣ. ಹಾಗೆ ನಿಮ್ಮ ಮುಖ್ಯ ಶಿಕ್ಷಕರಾದಂಥ ದೊರೆಸ್ವಾಮಿರವರು ಮಕ್ಕಳಿಗೆ ಒಂದು ಎಕ್ಸಾಮ್ ಪ್ಯಾಡ್ ಬೇಕು ಅಂತ ಕೇಳಿದ್ರು. ಆಗ ನಮಗೆ ನೆನಪಾದವರು ನಮ್ಮ ರೈತರು ಹಾಗೂ ಹೈಟೆಕ್ ನರ್ಸರಿಯನ್ನ ಹೊಂದಿರುವಂತಹ ಮಹೇಶ್ ಹನುಮನಪುರದವರು. ಅವರು ಮತ್ತೆ ಅವರ ಮಿಸಸ್ ಆದಂತಹ ಶ್ರೀಮತಿ ಭುವನ ಅವರವರು ಅವರಿಬ್ರು ಕೂಡ ನಾವು ಕೊಡಿಸ್ತೀವಿ, ನಾವು ಮಕ್ಕಳಿಗೆ ಎಕ್ಸಾಮ್ ಪ್ಯಾಡ್ ಅಂತ ಹೇಳಿದ್ರು. ಅವರಿಗೆ ಇನ್ನಷ್ಟು ದೇವರು ಶಕ್ತಿಯನ್ನ ಕೊಡ್ಲಿ, ಆಯುರ ಆರೋಗ್ಯ ಆಯಸ್ಸನ್ನ ಕೊಟ್ಟು ಇನ್ನಷ್ಟು ನಿಮಗೆಲ್ಲರಿಗೂ ಸಹಾಯ ಮಾಡುವ ಮನೋಭಾವವನ್ನು ಅವರಿಗೆ ಇನ್ನೂ ಹೆಚ್ಚು ಶಕ್ತಿಯನ್ನ ಕೊಡ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಸೊ ಮಹೇಶ್ ಮತ್ತು ಭುವನಾರವರಿಗೂ ಕೂಡ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಇವತ್ತಿಗೆ ಎಕ್ಸಾಮ್ ಪ್ಯಾಡ್ ಅನ್ನ ಕೊಡ್ತಾ ಇರೋರು ಅವರು, ಅವರಿಗೊಂದು ನಮ್ಮ ಕಡೆಯಿಂದ ಕೂಡ ಅವರಿಗೆ ಧನ್ಯವಾದಗಳು.
ಗೌರವಾನ್ವಿತ ಉಮಾಪತಿಯವರು ಮಾತಾಡುವಾಗ ಒಂದು ಚಿನ್ಕುರುಳಿ ನಮ್ಮ ಹತ್ರ ಬಂತು. ಸರ್, ನಾನು ನನ್ನ ಕೈಗೆ ಒಂದು ಮ ಧ್ವನಿವರ್ಧಕ ಕೊಡಿ, ನಾನು ಒಂದು ಹಾಡು ಹಾಡಬೇಕು ಅಂತ. ಬಹುಶಃ ನನಗೂ ಹಾಡು ಹಿನ್ನೆಲೆ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಈಗ ಚಿನ್ಕುರುಳಿಯ ಒಂದು ಗಾಯನವನ್ನು ಕೇಳೋಣ.
ಎಷ್ಟು ಚಂದ ಐತಿ, ಎಂತ ಅಂದ ಐತಿ ನಮ್ಮೂರ ಶಾಲೆ. ಎಷ್ಟು ಚಂದ ಐತಿ, ಎಂತ ಅಂದ ಐತಿ ನಮ್ಮೂರ ಶಾಲೆ. ಜ್ಞಾನವೂ ಇರಲಿ ಇಲ್ಲ ಜ್ಯೋ
ಹ್ಞೂ
ಜ್ಞಾಪಿಸ್ಕೋಬೇಕು ಬೇಗ.
ಜ್ಞಾಪಿಸ್ಕೊ ಆಮೇಲೆ ಹಾಡು. ಹ್ಞೂ
ಹೌದು, ಇಲ್ಲೇ ಇದೆ.
ಎಂತ ಅಂದ ಐತಿ ನಮ್ಮೂರ ಶಾಲೆ. ಎಷ್ಟು ಚಂದ ಐತಿ, ಎಂತ ಅಂದ ಐತಿ ನಮ್ಮೂರ ಶಾಲೆ.
ವೆರಿ ಗುಡ್. ಹ್ಞೂ, ಸಾಕು ಬಿಡು. ಆಮೇಲೆ
ಅಜ್ಞಾನವ ಕಳೆಯುವ ಜ್ಯೋತಿಯ ಮಾಲೆ, ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ. ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತಿ ತಡೆಯಬಾರದು. ಎಷ್ಟು ಚಂದ ಐತಿ, ಎಂತ ಅಂದ ಐತೆ ನಮ್ಮೂರ ಶಾಲೆ. ಶಾಲೆಯು ಇರಲಿ ಇಲ್ಲದೇ ಇರಲಿ, ಪಾಠವು ನಿಲ್ಲದು, ಎಂದು ಪಾಠವು ನಿಲ್ಲದು. ಹಗಲೇ ಇರಲಿ ಇರುಳೇ ಇರಲಿ, ಕಲಿಕೆಯು ನಿಲ್ಲದು, ಎಂದು ಕಲಿಕೆಯು ನಿಲ್ಲದು. ಎಲ್ಲರಿಗೂ ಧನ್ಯವಾದಗಳು.
ಪುಟಾಣಿಗೆ ಅಭಿನಂದನೆಗಳು.
ಲಾಸ್ಟು ಒಂದ್ಮೇಲೆ ಹಾಡು. ನೀವು ಮಾತಾಡಿ ಒಂದೆರಡು.
ನೀವು ಮಾತಾಡಿ ಒಂದು ಐದು ನಿಮಿಷ. ಇಲ್ಲ ಪರವಾಗಿಲ್ಲ, ಮಾತಾಡಿ ಒಂದು ಐದು ನಿಮಿಷ ಮಾತಾಡಿ.
ಮಾತಾಡಿ ಮಾತಾಡಿ.
ಈ ಸ್ಮರಣೀಯ ಅವಿಸ್ಮರಣೀಯ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ರಿಗೂ, ಸಾಕ್ಷೀಕರಿಸಲಿಕ್ಕೆ ಆಗಮಿಸಿರ್ತಕ್ಕಂತಹ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಚೊಚ್ಚಲವಾಗಿ ಕಿರಿಯನ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ, ಶುಭ ಮಧ್ಯಾಹ್ನವನ್ನು ಹೇಳ್ತಾ, ಈ ಧರೆಗೆ, ಈ ಭೂಮಿಗೆ ಕಾಯಕದ ತತ್ವವನ್ನು, ಕಾಯಕದ ಮಂ ಮಂತ್ರವನ್ನು, ಕಾಯಕದ ಮಹಿಮೆಯನ್ನು ಹೇಳಿಕೊಟ್ಟಂತಹ ಹನ್ನೆರಡನೆಯ ಶತಮಾನದಲ್ಲಿಯೇ ಪ್ರಜಾಪ್ರಭುತ್ವಕ್ಕೆ ದಾರಿಯನ್ನು ಮಾಡಿಕೊಟ್ಟಂತಹ ಅಣ್ಣ ಬಸವಣ್ಣ ಒಂದು ಕಡೆ ಹೇಳ್ತಾರೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಇದರ ಅಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸುವ ಪರಿ ಅನ್ನುವಂತಹ ಅಣ್ಣನ ವಚನವನ್ನು ಸ್ಮರಿಸ್ಕೊಳ್ತಾ, ಚಿಂತಿಸುತ್ತಾ ಮಂತ್ರಿಸುತ್ತಾ ನಾನೆರಡು ತೊದಲು ನುಡಿಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹನ್ನೆರಡನೆಯ ಪ್ರಕ್ಷುಬ್ಧ ಕಾಲ ಘಟ್ಟದಲ್ಲಿ ಅಂದಿನ ಸಾಮಾಜಿಕ ತಲ್ಲಣಗಳಿಗೆ, ಅಂದಿನ ಸಾಮಾಜಿಕ ಸಂಕಷ್ಟಗಳಿಗೆ ಅಂದು ಜನಿಸಿದಂತಹ ಮಹನೀಯರ, ಮಹಾತ್ಮರ, ಮಹಾಪುರುಷರ, ಸಮಾಜ ಸುಧಾರಕರ ಕಂಡುಕೊಂಡಂತಹ ಒಂದು ವೈಚಾರಿಕವಾದಂತಹ ಮಹಾಕ್ರಾಂತಿ ಅಂದರೆ ಅದು ಬಸವ ಕ್ರಾಂತಿ, ಜೊತೆಗೆ ವಚನ ಕ್ರಾಂತಿ. ಅದಕ್ಕೆ ಮೇಲ್ಪಂಕ್ತಿ ಹಾಕೊಟ್ಟಂತಹ ಮಹಾನುಭಾವರು ಅಣ್ಣ ಬಸವಣ್ಣವರು. ಸಮಾಜದಲ್ಲಿರುವಂತಹ ಮೌಢ್ಯವನ್ನು ಹೋಗಲಾಡಿಸಿ, ಸಮ ಸಮಾಜದ ಪರಿಕಲ್ಪನೆಗಳನ್ನು ಮೂಡಿಸಿ, ಸಮಾಜದ ನಾವು ಬಹಳ ಗಮನಿಸಬೇಕಾದಂಥ ವಿಷಯ, ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳ್ಕೊಂಡಿದ್ದಂತಹ ಮಹಿಳಾ ವರ್ಗವನ್ನು ಸಹ ತನ್ನ ಅನುಭವ ಮಂಟಪದಲ್ಲಿ ಅಕ್ಕನ ಸ್ಥಾನವನ್ನು ಕೊಟ್ಟಂತಹ ಕೀರ್ತಿ ಸಲ್ಲೋದಾದ್ರೆ ಅದು ಹನ್ನೆರಡನೇ ಶತಮಾನದ ಬಸವಣ್ಣವರು ಮಾತ್ರ. ಅಂತಹ ಬಸವಣ್ಣನ ಪಾದ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಸ್ತುತ ಕಾಲಕ್ಕೂ ಕೂಡ ಬಸವಣ್ಣವರ ವಚನಗಳು ಮತ್ತು ಎಲ್ಲ ಮಹನೀಯರ ವಚನಗಳು ಬಹಳ ಸಾರ್ವಕಾಲಿಕವಾದಂತಹ ಸಾರ್ವಕಾಲಿಕವಾದಂತಹ ಮೌಲ್ಯವಾದದ್ದು. ಪ್ರಸ್ತುತ ಒಮ್ಮೆ ನಾವು ಸಮಾಜವನ್ನು ಅವಲೋಕನ ಮಾಡಿದ ಸಂದರ್ಭದಲ್ಲಿ ಸ್ವಾರ್ಥ, ಮೋಸ, ವಂಚನೆ, ಭ್ರಷ್ಟಾಚಾರವೇ ತುಂಬಿದೆ. ಪ್ರತಿನಿತ್ಯ ನಾವು ದಿನಪತ್ರಿಕೆಗಳ ಮುಖಪಟವನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ಎಲ್ಲ ನಕಾರಾತ್ಮಕವಾದಂಥ ವಿಚಾರಗಳೇ. ಅಲ್ಲಿ ಏನಾದರೂ ಧನಾತ್ಮಕವಾದಂಥ ವಿಚಾರಗಳಿದ್ರೆ ಅದು ವಿಶ್ವವಚನ ಫೌಂಡೇಶನ್ ಮಾಡಿರುವಂತಹ ಸಾಧನೆಗಳು ಮತ್ತು ಈ ಸಾಧಕರ ಸಾಧನೆಗಳು ಮಾತ್ರ ನೋಡೋದು ನಾನು. ಕನ್ನಡಪ್ರಭ ಆಗಲಿ, ವಿಶ್ವವಾಣಿ ಆಗಲಿ, ಮೈಸೂರು ಮಿತ್ರ ಆಗಲಿ, ಯಾವುದೇ ಪತ್ರಿಕೆಗಳು ಪ್ರತಿನಿತ್ಯ ಈ ವಿಶ್ವವಚನ ಫೌಂಡೇಶನ್ ಮಾಡುವಂತಹ ಸ್ತುತಾರ್ಯ, ಶ್ಲಾಘನೀಯ, ಪ್ರಶಂಸನೀಯ ಕಾರ್ಯಗಳು ಮಾತ್ರ ಓದ್ತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಪ್ರಥಮರು ಮಾಡಿದಂತಹ ಆರೋಗ್ಯಕರ ಸಮಾಜದ ಪರಿಕಲ್ಪನೆಯನ್ನ ಇವತ್ತಿನ ಕಾಲಘಟ್ಟದಲ್ಲಿ, ಅದರಲ್ಲೂ ಈ ಯಾಂತ್ರಿಕಮಯ ಜೀವನ ಕಾಲಘಟ್ಟದಲ್ಲಿ ಒಂದು ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದೆ ಅಂದರೆ ಅದು ದೊಡ್ಡ ಹೆಮ್ಮೆಯ ವಿಷಯ. ಅದು ನಮ್ಮ ಡಾಕ್ಟರ್ ಕುಮಾರಣ್ಣ ಮತ್ತು ರೂಪಾ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ಸಲ್ಲಬೇಕು. ಕೇವಲ ಸರ್ಕಾರಿ ಶಾಲೆಗಳ ಬಲವರ್ಧನೆ ಅಷ್ಟೇ ಅಲ್ಲದೆ ವಿದ್ಯಾರ್ಥಿ ನಿಲಯಗಳ ಬಲವರ್ಧನೆ, ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಇಂತಹ ಹತ್ತಾರು ಆಶ್ರಮಗಳಿಗೆ ಭೇಟಿಯನ್ನು ಕೊಟ್ಟು ಅವರ ಎದೆಯಂತರಾಳದಲ್ಲಿ ವಚನಾಮೃತವನ್ನು ಬಿತ್ತಿ ಸಮ ಸಮಾಜದ ಪರಿಕಲ್ಪನೆಯನ್ನು ಮೂಡಿಸಿ ಅವರೂ ಸಹ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂತಹ ಹಂಬಲ ತುಡಿತ ಮಿಡಿತ ಇದೆಯಲ್ಲ, ಅದು ಈ ಕುಟುಂಬಕ್ಕೆ ಮಾತ್ರ ಸಾಧ್ಯ. ಕೇವಲ ಈ ವನಸಿರಿಯಲ್ಲಿ ಹುಟ್ಟಿದಂತಹ ಈ ವಚನದ ಕುಟೀರ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೋಗಿದೆ. ಅವರ ಅಂತರ್ಜಾಲವನ್ನು ಒಮ್ಮೆ ನೀವು ವೀಕ್ಷಣೆ ಮಾಡ್ತಿದ್ದ ಸಂದರ್ಭದಲ್ಲಿ ವಿದೇಶಿಗರು ಕೂಡ ವಚನವನ್ನ ಅತ್ಯಂತ ಸರಳವಾಗಿ ಅರ್ಥ ಮಾಡಿಕೊಂಡು, ನಾನು ಇವತ್ತು ಕೂಡ ವಚನವನ್ನು ಹೇಳ್ತೇನೆ, ಅದು ಭಾರತೀಯ ಸಂಪ್ರದಾಯ ರೀತಿಯಲ್ಲಿ ಹೇಳ್ತೇನೆ ಅನ್ನುವಂತಹ ಮನಸ್ಸನ್ನ ಮೂಡಿಸೋದಿದೆಯಲ್ಲ, ಅದು ಕೇವಲ ಬರೀ ಕುಮಾರಣ್ಣ ಕುಟುಂಬಕ್ಕೆ ಮಾತ್ರ ಸಾಧ್ಯ ಆಗಿರೋದು. ಇಲ್ಲಿವರೆಗೂ ಯಾರು ಕೂಡ ಮಾಡಿಲ್ಲ, ಮಾಡ್ಲಿಕ್ಕೂ ಆಗ ಸ್ವಲ್ಪ ಅನುಮಾನನೂ ಕೂಡ ಇದೆ. ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಅಷ್ಟೇ, ನನ್ನನ್ನು ಸೇರಿ ನಾನು, ನನ್ನ ಕುಟುಂಬ, ನನ್ನ ಮನೆ, ನನ್ನ ಮಡದಿ, ನನ್ನ ಮಕ್ಕಳನ್ನು ಮಾತ್ರ ಮುಳುಗೋಗಿರ್ತೀವಿ. ಅದೆಲ್ಲವನ್ನು ನಿಭಾಯಿಸಿಕೊಂಡು ಈ ಸಮಾಜಕ್ಕೆ ನಾನು ಏನಾದ್ರು ಕೊಡುಗೆಯನ್ನು ನೀಡಬೇಕು, ಈ ಸಮಾಜೋದ್ಧಾರಕ್ಕಾಗಿ ಬಸವಾದಿ ಪ್ರಮ ಪ್ರಥಮರು ನೀಡಿದಂತಹ ವಚನಾಮೃತವನ್ನು ನೀಡಿ ನಾನು ಅಟ್ಲೀಸ್ಟ್ ಸಮಾಜದ ಒಂದು ಶೇಕಡ ಒಂದರಷ್ಟು ಋಣವನ್ನು ತೀರಿಸಬೇಕು ಅನ್ನುವಂಥ ಹಂಬಲವನ್ನು ಇಟ್ಟಿರ್ತಕ್ಕಂತಹ ಈ ಕುಟುಂಬ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಬೆಳಗಿದೆ. ಈ ಶ್ರದ್ಧಾ ಕೇಂದ್ರಗಳು ಅಷ್ಟೇ ಅಲ್ಲದೆ ವಚನ ಮಾಂಗಲ್ಯವನ್ನು ಸಹ ಮಾಡ್ತಿದ್ದಾರೆ. ಅತ್ಯಂತ ಅಂದು ವೈಚಾರಿಕ ಕ್ರಾಂತಿಯನ್ನು ಮೂಡಿಸಿದಂತಹ ವಿಶ್ವಕವಿ ಕುವೆಂಪುರವರು ಇಂದು ನಮ್ಮ ಕುಮಾರಣ್ಣ ಮಂತ್ರ ಮಾಂಗಲ್ಯ, ವಚನ ಮಾಂಗಲ್ಯದ ಮೂಲಕ ಅತ್ಯಂತ ವೈಭವೋಪೇತವಾಗಿ ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡಿ ಮದುವೆ ಮಾಡುವಂತಹ ಈ ಕಾಲಘಟ್ಟದಲ್ಲಿ ಅತ್ಯಂತ ಸರಳೀಕೃತವಾಗಿ ಕೇವಲ ವಚನವನ್ನ ಹೇಳೋದ್ರ ಮೂಲಕ ಆ ದಂಪತಿಗಳನ್ನ ನವ ದಾಂಪತ್ಯ ಜೀವನಕ್ಕೆ ಹಿರಿಸಿ ಅವರಲ್ಲೂ ಕೂಡ ವಚನಗಳನ್ನ ಬಿತ್ತುವಂತಹ ಕೆಲಸನೂ ಕೂಡ ಅತ್ಯಂತ ಶ್ಲಾಘನೀಯವಾದದ್ದು. ಆ ಏನೆಂದು ಹೇಳಲಿ ಏನೆಂದು ಬರೆಯಲಿ ಅಂತ ಕವಿ ಹೇಳ್ತಾನೆ. ಆ ಕುಟುಂಬ ಮಾಡುವಂತಹ ಎಲ್ಲಾ ಕಾರ್ಯಗಳು ಕೂಡ ಅತ್ಯಂತ ಶ್ಲಾಘನೀಯವಾದದ್ದು. ಹೇಳ್ತಾ ಹೋದ್ರೆ ತುಂಬಾ ಸಮಯ ಬೇಕು ಮಕ್ಕಳ, ಆ ಬರೀತಾ ಹೋದ್ರು ಕೂಡ ತುಂಬಾ ಪುಟಗಳು ಬೇಕು, ತುಂಬಾ ಲೇಖನಗಳು ಕೂಡ ಬೇಕು. ಅಂತಹ ಅದ್ಭುತವಾದಂತಹ, ಅಮೋಘವಾದಂತಹ, ಅನನ್ಯವಾದಂತಹ ಕಾರ್ಯಗಳನ್ನ ಮಾಡ್ತಕ್ಕಂತಹ ನಮ್ಮ ಕುಮಾರಣ್ಣ ಕುಟುಂಬಕ್ಕೆ ಆ ಬಸವಾದಿ ಪ್ರಥಮರ ಆಶೀರ್ವಾದವೂ ಕೂಡ ಇರಲಿ, ಸಮಾಜದ ಆಶೀರ್ವಾದವೂ ಕೂಡ ಇರಲಿ, ಅವ್ರ ಕುಟುಂಬಕ್ಕೆ ಸರ್ವ ರೀತಿಯಲ್ಲೂ ಕೂಡ ಶುಭವನ್ನು ಹೊತ್ತರಲಿ ಅಂತ ಹೇಳ್ತಾ ನನ್ನ ಎರಡು ತುದುರುಗಳಿಗೆ ವಿರಾಮವನ್ನು ಹೇರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ಶರಣು ಶರಣಾರ್ಥಿ. ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ಎಷ್ಟು ಹೇಳಿದ್ರು ಕೂಡ ಸಾಲದು. ಆ ಡಾಕ್ಟರ್ ವಚನ ಕುಮಾರಸ್ವಾಮಿ ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಹಾಡಬೇಕಂತ ಈ ಮೂಲಕ ಕೋರ್ತಿದ್ದೇನೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನರೆ ಕೆನ್ನಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸಿ ಈ ದಿನ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಲಿಂಗೈಕ್ಯ ಬಿ ಸೋಮಶೇಖರ್ ಮತ್ತು ಶ್ರೀಮತಿ ಸುಲೋಚನಾ ಶೇಖರ್ ಆಲನಹಳ್ಳಿ ಇವರ ದತ್ತಿ ಅಂಗವಾಗಿ ಒಂದು ನೂರ ಹದಿನಾಲ್ಕನೇ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ಹಾಗೂ ಶ್ರೀ ಮಹೇಶ್ ಮತ್ತು ಶ್ರೀಮತಿ ಭುವನ ಶ್ರೀ ದೊಡ್ಡಮ್ಮ ತಾಯಿ ಹೈಟೆಕ್ ನರ್ಸರಿ ಹನುಮಪುರ ನಂಜನಗೂಡು ತಾಲೂಕು ಇವರ ದಾಸೋಹದ ಅಂಗವಾಗಿ ಮೂವತ್ತೊಂದನೇ ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣೆ ಕಾರ್ಯಕ್ರಮವನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚಾಮಲಾಪುರ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ, ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ ಎಲ್ಲ ಪೋಷಕ ವರ್ಗದವರಿಗೆ, ನೆಚ್ಚಿನ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು. ಊಟದ ಸಮಯ ಆಗಿದೆ ಅಲ್ಲ, ಹನ್ನೆರಡು ಮುಕ್ಕಾಲ್ಗೆ ಊಟದ ಸಮಯ. ಈಗ ಹೆಚ್ಚು ಕಡಿಮೆ ಇಪ್ಪತ್ತು ನಿಮಿಷ ಆಗಿಬಿಟ್ಟಿದೆ. ಹಸಿವಾಗ್ತಾ ಇದೆಯಾ? ಹಸಿವಾಗ್ತಾ ಇದೆಯಾ ನಿಮಗೆ? ಅದಕ್ಕೂ ಒಂದು ವಚನವನ್ನ ಕೊಟ್ಬಿಟ್ಟಿದ್ದಾರೆ ನಮಗೆ ಶರಣರು. ಒಂದು ವಚನವನ್ನ ಹೇಳ್ತಾರೆ ಹಸಿವಿಗೆ ಸಂಬಂಧಪಟ್ಟ ಹಾಗೆ. ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವ ನಿಳುಹ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರು ಹೇಳ್ಬಿಟ್ಟಿದ್ದಾರೆ. ಈ ಟೈಮಲ್ಲಿ ನಾವು ಭಾಷಣವನ್ನ ಮಾಡೋಕ್ ಹೋದ್ರೆ, ಉಪನ್ಯಾಸವನ್ನ ನೀಡೋಕ್ ಹೋದ್ರೆ ಅದು ಕೇಳೋ ವ್ಯವಧಾನ ಕಡಿಮೆ. ಯಾಕಂದ್ರೆ ಏನಾಗ್ತಾ ಇದೆ ಇಲ್ಲಿ, ನನ್ನ ಉದರದ ತಾಪ, ಮೇಲೆ ಸೂರ್ಯನ ತಾಪ, ಅದ್ರ ಜೊತೆಗೆ ನನ್ನ ಮಾತಿನ ತಾಪವೂ ಕೂಡ ಹೆಚ್ಚಾಗಬಾರದು ಅಂತ ಭಾವಿಸ್ತಾ ಒಂದೆರಡು ನುಡಿಗಳಲ್ಲಿ ನನ್ನ ಒಂದು ಅಧ್ಯಕ್ಷೀಯ ನುಡಿಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಪ್ರಪಂಚದ ಒಟ್ಟು ಅದ್ಭುತಗಳು ಎಷ್ಟು ಕೇಳಿದೀರಾ? ಮರ್ತು ಬಿಟ್ಟಿದ್ದೀರಾ? ಪ್ರಪಂಚದಲ್ಲಿ ಒಟ್ಟು ಎಷ್ಟು ಅದ್ಭುತ? ಏಳು ಅದ್ಭುತ ಅಲ್ಲ? ಇಲ್ಲಿ ಎಂಟನೇ ಅದ್ಭುತ ಕಾಣ್ತಾ ಇದ್ದೀನಿ ಚಾಮಲಾಪುರ ಶಾಲೆಯಲ್ಲಿ. ಯಾಕಂದ್ರೆ ಏಪ್ರಿಲ್ ಒಂದನೇ ತಾರೀಕು ಬಂತು ಅಂದ್ರೆ ಯಾವುದೇ ಮಕ್ಕಳು ಕೂಡ ಶಾಲೆಗೆ ಬರೋದಿಲ್ಲ, ಖಾಲಿ ಖಾಲಿಯನ್ನ ಕಾಣ್ತೇವೆ. ಆದ್ರೆ ಇವತ್ತು ಏಳನೇ ತಾರೀಕು ಆಗಿದ್ರು ಕೂಡ ಇಷ್ಟು ವಿದ್ಯಾರ್ಥಿಗಳು ಬಂದು ಇಲ್ಲಿ ಕುಳಿತಿರೋದ್ ನೋಡಿ ನನಗೆ ಪ್ರಪಂಚದ ಎಂಟನೇ ಅದ್ಭುತ ಚಾಮಲಾಪುರದ ಶಾಲೆಯಲ್ಲಿ ನಮ್ಮ ಶಿಕ್ಷಕರ ನೆರವಿನಿಂದ ಕಾಣ್ತಾ ಇದ್ದೀನಿ ಅಂತ ನಾನಾದ್ರೂ ಬಯಸ್ತಾ ಇದ್ದೀನಿ ಬಂಧುಗಳೇ.
ನೀವು ವಚನವನ್ನು ಎಷ್ಟು ಚೆನ್ನಾಗಿ ಹೇಳಿದ್ರಿ ಮಕ್ಕಳ. ಇಲ್ಲಿ ನಾವು ಮಾತನಾಡೋದಕ್ಕಿಂತ ನಿಮ್ಮಿಂದ ಮಾತನಾಡಿಸ್ಬೇಕು ಅಂತ. ಅದಕ್ಕೆ ಶಾಲೆಗಳೆಡೆಗೆ ವಚನಗಳ ನಡಿಗೆ ನಾವು ಮಾತನಾಡ್ತೀವಿ, ಸಿ ಆರ್ ಪಿ ಅವ್ರು ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ, ಕೇಳ್ತಾ ಇರ್ತೀರಾ. ಆದ್ರೆ ನೀವು ಮಾತಾಡೋದನ್ನ ನಾವು ಕೇಳಬೇಕಲ್ಲ. ಆ ಕೇಳುವ ಉದ್ದೇಶದಿಂದಲೇ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಮೊದಲನೇ ಕಾರ್ಯಕ್ರಮ. ಅಂದ್ರೆ ಶರಣ ಸಾಹಿತ್ಯ ಪರಿಷತ್ತಿನಲ್ಲಿದ್ದಾಗ ನಾನು ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದು. ಆದ್ರೆ ನಮ್ಮದೇ ಆದಂತಹ ಒಂದು ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದಾಗ ನಮ್ಮ ನಿಮ್ಮ ಶಿಕ್ಷಕರು ಮತ್ತು ನನ್ನ ಆತ್ಮೀಯ ಸಹೋದರ ದೊರೆಸ್ವಾಮಿ ಅವರ ಗ್ರಾಮದಲ್ಲೇ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವು. ಮೊದಲನೇ ಕಾರ್ಯಕ್ರಮ ಡಿ ಸಾಲುಂಡಿಯಲ್ಲಿ ನಾವು ಒಂದು ಸ್ಯಾಂಡಲ್ ರೋಸ್ ಅನ್ನೋ ವಿದ್ಯಾಸಂಸ್ಥೆ ಇದೆ, ಅಲ್ಲಿ ಪ್ರಾರಂಭವನ್ನ ಮಾಡಿದ್ವು. ಈಗ ಒಂದು ನೂರ ಹದಿನಾಲ್ಕನೇ ಕಾರ್ಯಕ್ರಮ. ಅನೇಕ ವರ್ಷಗಳಿಂದ ಹೇಳ್ತಾ ಇದ್ರು ಸಹೋದರ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ. ಆದ್ರೆ ಒಂದು ನೂರು ಕಾರ್ಯಕ್ರಮ ಆದ ಮೇಲೆ ನಾವು ಚಾಮಲಾಪುರಕ್ಕೆ ಬಂದಿದೀವಲ್ಲ, ಅದು ಕ್ಷಮೆಯನ್ನ ಕೋರ್ತಾ ಆ, ನಾನು ಈ ಒಂದು ನಂತರ ಪ್ರತಿ ವರ್ಷ ಒಂದು ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸೋಣ. ಎಲ್ಲ ಒಂದು ನಮ್ಮ ತಾಲೂಕ್ ಪಂಚಾಯಿತಿ ಸದಸ್ಯರುಗಳಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಇಷ್ಟೊಂದು ಸಹಕಾರ ಕೊಡ್ತಾ ಇದ್ದಾರೆ ಅಂದ್ರೆ ವರ್ಷದಲ್ಲಿ ಒಂದು ಕಾರ್ಯಕ್ರಮ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಇರುತ್ತೆ. ಅದಕ್ಕೆ ನಾವೆಲ್ಲ ಇರ್ತೀವಿ, ನಿಮ್ಮ ಸಹಕಾರ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನೀವು ವಚನವನ್ನ ಹೇಳಿದ್ರಲ್ಲ, ಇದನ್ನ ಕೇಳಿ ತುಂಬಾ ಖುಷಿಯಾಗೋಯ್ತು ನನಗೆ. ಅದಕ್ಕೆ ಅಲ್ಲಮ ಪ್ರಭುದೇವರ ಒಂದು ವಚನ ಇದೆ, ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಅದ ಕಂಡು ಬೆರಗಾದೆ, ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆ ಎಂದಡೆ ಅದ ಕಂಡು ಬೆರಗಾದೆ ಗುಗೇಶ್ವರ ಅಂತ. ಮುಂದುವರೆದು ಹೇಳೋದಾದ್ರೆ, ಚಾಮಲಾಪುರದ ವಿದ್ಯಾರ್ಥಿಗಳು ನಿರರ್ಗಳವಾಗಿ ಸುಲಲಿತವಾಗಿ ಕನ್ನಡ ಮೇಷ್ಟರನ್ನ ಹೊಂದಿರುವಂತಹ ಶಾಲೆಯಲ್ಲಿ ವಚನವನ್ನ ಹೇಳೋದನ್ನ ಕೇಳಿ ನಾನು ಕೂಡ ಬೆರಗಾಗ್ಬಿಟ್ಟಿದ್ದೇನೆ ಮಕ್ಕಳ. ಹ ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಮತ್ತೆ ಇಲ್ಲಿ ಈ ಒಂದು ವಚನಗಳು ಏನಕ್ಕೆ ಅಂದ್ರೆ, ತಲೆಯಲ್ಲಿ ಸದ್ವಿಚಾರ, ಕೆಟ್ಟ ವಿಚಾರಗಳನ್ನೇ ತುಂಬ್ಕೋತಾ ಇದ್ದೀವಿ ಅಲ್ವಾ? ಈಗ ಹಳಸಿದ ಅನ್ನ ಅಲ್ವಾ, ಹಳಸಿದ ಅನ್ನವನ್ನ ಉಂಡ್ರೆ ಏನಾಗುತ್ತೆ? ಹಳಸಿದ ಅನ್ನವನ್ನ ಊಟ ಮಾಡಿದ್ರೆ ಏನಾಗುತ್ತೆ? ಏನ್ ಕೆಡುತ್ತೆ? ಹೊಟ್ಟೆ ಕೆಡುತ್ತೆ. ಹಾಗೆ ಹಳಸಿದಂತಹ ಕೆಟ್ಟ ಕೆಟ್ಟ ವಿಚಾರಗಳನ್ನ ತಲೆಯಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ? ತಲೆ ಕೆಡುತ್ತೆ. ಅದಕ್ಕೆ ತಲೆ ಕೆಡಬಾರ್ದು ಅಂತ ನಾವು ವಚನವನ್ನ ಮಕ್ಕಳಿಗೆ ತಂದ್ಕೊ ಬಂದ ಇದ್ದೀವಿ, ಗೊತ್ತಾಯ್ತಲ್ಲ? ಈ ವಚನವನ್ನ ಕೇಳಿದ್ರೆ ತಲೆಯಲ್ಲಿ ಸದ್ವಿಚಾರ ಬರುತ್ತೆ.